ಎಲ್ಲರಿಗೂ ನಮಸ್ತೆ. ಅಂತೆ ಸಾರಿ, ಸ್ವಲ್ಪ ಲೇಟ್ ಆಯಿತು.
ಇದು ನೆವರ್
ಸೊ ಟೀಸರ್ ನೋಡಿದ್ರಿ ಕಣಂಜಾರು.
ನೆವರ್ ಡಿಲೀಟ್ ಮಾಡಿ ಪೋಸ್ಟ್ ಮಾಡಿ.
ಮೇಯ್ನ್ ಆಗಿ ಹೇಳಬೇಕು ಅಂದ್ರೆ ನಂಗೆ ನಿಜವಾಗ್ಲೂ ಸ್ವಲ್ಪನೂ ಹೋಪ್ ಇರಲಿಲ್ಲ. ಫ್ರ್ಯಾಂಕ್ ಆಗಿ ಹೇಳ್ತಾ ಇದ್ದೀನಿ, because ಹೊಸ ಟೀಮು ಹೇಗ್ ಮಾಡಿರ್ತಾರೋ ಏನೋ ಅಂತ ಒಂದು ಭಯ ಅನ್ನೋದಕ್ಕಿಂತ ನನ್ನ ಮೈಂಡಲ್ಲೂ ಇರಲಿಲ್ಲ. ಓಕೆ, ಒಂದು ಟೀಸರ್ ಕಟ್ ಮಾಡ್ತಾರೆ, ರಿಲೀಸ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ. ಬಟ್ ನನ್ನ ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡ್ಬಿಟ್ಟು ತುಂಬಾ ಚೆನ್ನಾಗಿದೆ, ನಿನ್ನನ್ನು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ, ಅಂದ್ರೆ ಡಿಫ್ರೆಂಟ್ ಆಗಿದೆ ಟೀಸರು ಅಂತ ಹೇಳ ಸ್ಟಾರ್ಟ್ ಮಾಡಿದ್ರು. ಸೊ ಅದಕ್ಕೆ ನನ್ನ ಕಡೆಯಿಂದ ಆ, ನಮ್ಮ ಟೆಕ್ನಿಷಿಯನ್ಸ್ಗಳಿಗೆ ಸೊ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಚೆನ್ನಾಗಿ ಬಂದಿದೆ. ನಾನು ಸಾಂಗ್ ನೋಡಿಲ್ಲ, ಸಾಂಗು ತುಂಬಾ ಚೆನ್ನಾಗಿ ಬಂದಿರುತ್ತೆ. ಆ, ತುಂಬಾ ಟೆಕ್ನಿಕಲಿ ತುಂಬಾ ಸ್ಟ್ರಾಂಗ್ ಇರುವಂತ ಟೀಮ್ ಇದು. ಯಾಕೆಂದ್ರೆ ಹೊಸ ಟೀಮು ಹೇಗಿರುತ್ತೋ ಏನೋ ಒಂದು ಭಯ ಇರುತ್ತೆ. ತುಂಬಾ ಟೆಕ್ನಿಕಲಿ ಸ್ಟ್ರಾಂಗ್ ಇದ್ದಾರೆ. ಕ್ಯಾಮ್ರಾಮನ್ ಸರ್ ಆಗಿರ್ಬೋದು, ಆ, ಆ ಒಂದು ಈ ಸಿನಿಮಾಟೋಗ್ರಫಿ ನೋಡಿದ್ರೇನೆ ಗೊತ್ತಾಗುತ್ತೆ ಅಷ್ಟು ಸ್ಟ್ರಾಂಗ್ ಆಗಿ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. Thank you sir. ಆಮೇಲೆ ಡೈರೆಕ್ಟರ್ ಸರ್ ತುಂಬಾ ಪ್ಯಾಷನ್ ಇರುವಂತ ಡೈರೆಕ್ಟರು. ಅಂದ್ರೆ ಅವರು ಪ್ರೊಡಕ್ಷನ್ ಆಗಿರ್ಬೋದು, ಡೈರೆಕ್ಷನ್ ಮತ್ತೆ ಹೀರೋ ಆಗಿ ಕೂಡ ಮಾಡಬೇಕು. ಸೊ ಚಾಲೆಂಜಿಂಗ್ ರೋಲೇ ಅನ್ಸುತ್ತೆ. ಮೂರನ್ನೂ ಮಾಡೋದು ತುಂಬಾ ತುಂಬಾ ಚಾಲೆಂಜು. ಯಾಕೆಂದ್ರೆ ಸೆಟ್ಟಲ್ಲೂ ನಾನು ತುಂಬಾ ಸಲ ಜಗಳ ಮಾಡಿದ್ದೀನಿ ಸರ್ ಹತ್ರ. ಸೊ ಸ್ವಲ್ಪ ಪ್ರಾಬ್ಲಮ್ ಆಗೋದ್ರಿಂದ, ಯಾಕೆಂದ್ರೆ ಎಲ್ಲ ಅವರಿಗೆ ಮೈಂಡಲ್ಲಿ ಎಲ್ಲಾನು ಅವರೇ ಮಾಡ್ಬೇಕಾಗುತ್ತೆ. ಸೊ ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ ಆರ್ಟಿಸ್ಟ್ಗಳಾಗಿ. ಸೊ ಈ ತರ ತುಂಬಾ ಚೆನ್ನಾಗಿ ಬಂದಿದೆ. ನನಗಂತೂ ಈ ಸಿನಿಮಾ ಟೀಸರ್ ನೋಡಿ ತುಂಬಾನೇ ಇಷ್ಟ ಆಯ್ತು. ಆ, ಒಂದು ಆ, ಆಮೇಲೆ ಈ ಸಿನಿಮಾದಲ್ಲಿ ನಾನು ಒಂದು ಕ್ಯಾಮಿಯೋ ರೋಲ್, ಗೆಸ್ಟ್ ರೋಲ್ ತರ ಮಾಡ್ತಾ ಇರೋದು. ನಾನು ಸ್ವಲ್ಪ ಸೀನ್ಗಳಲ್ಲಿ ಮತ್ತೆ ಒಂದು ಸಾಂಗ್ ಅಲ್ಲಿ ಕಾಣಿಸ್ಕೋತೀನಿ. ಇದು ತುಂಬಾ ಸ್ಪೆಷಲ್ ಇರುವಂತಹ ಸಾಂಗು. ಸೊ ನನ್ಗೆ ತುಂಬಾ ಇಷ್ಟ ಆಯಿತು ಸಾಂಗು ಮತ್ತೆ ಮೂವಿ. ಸೊ ಎಲ್ಲ ಟೀಮ್ಗೆ ನನ್ನ ಕಡೆಯಿಂದ ಆಲ್ the very best ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಲ್ಲ, ನೀವು ಇಲ್ಲಿ ಫುಲ್ ಫ್ಲೆಜ್ ಹೀರೋಯಿನ್ ಅಲ್ವಾ?
ಅಂದ್ರೆ ಅದು ಅಷ್ಟೇ ಬೇಕಾಗುತ್ತೆ ಸಿನಿಮಾಗಳಲ್ಲಿ. ಫುಲ್ ಕಾಣಿಸ್ಕೊಳ್ಳೋದಕ್ಕಿಂತ ಒಂದೊಂದು ಸಿನಿಮಾದಲ್ಲಿ ಹೀರೋಯಿನ್ ಇರಲ್ಲ, ಬಟ್ ಈ ಸಿನಿಮಾಗೆ ಇಷ್ಟೇ ಹೀರೋಯಿನ್, ಇಷ್ಟೇ ಪಾತ್ರಕ್ಕೆ ಇಷ್ಟ ಇಷ್ಟಕ್ಕೆ ಬೇಕಾಗಿರುತ್ತೆ. ಸೊ ಆ ತರ ನಾನು ಕಾಣಿಸ್ಕೋತೀನಿ. ಯಾಕೆಂದ್ರೆ ಇವಾಗ ನಾನು ಹೇಳ್ಬೋದು ಫುಲ್ ಫ್ಲೆಡ್ಜಲ್ಲಿ ಫುಲ್ ಸಿನಿಮಾದಲ್ಲಿ ಇರ್ತೀನಿ ಅಂತ ಹೇಳ್ಬಿಟ್ಟು, ನಾಳೆ ದಿನ ಸಿನಿಮಾ ನೋಡಿದಾಗ ಎಲ್ರಿಗೂ ಗೊತ್ತಾಗೇ ಆಗುತ್ತೆ. ಸೊ ನಾನೇನ್ ಅದನ್ನ ಇರ್ಬೇಕು ಅದನ್ನ ಹೇಳೇ ಬಿಡ್ತೀನಿ. ಸೊ ನಾನು ಇದೀನಿ, ಈ ಪಾತ್ರ ಅವಳು ಬೇಕಾಗಿತ್ತು, ಎಷ್ಟು ಬೇಕೋ ಅಷ್ಟೇ ಬೇಕು, ಅಷ್ಟರಲ್ಲಿ ಅವಳು ಅಷ್ಟು ಮೋಡಿ ಮಾಡ್ತಾಳೆ. ಆ ಕ್ಯಾರೆಕ್ಟರ್ ಆಗಿರ್ಬೋದು, ಆ ಸಾಂಗ್ ಅಲ್ಲಿ ತುಂಬಾ ಡಿಫ್ರೆಂಟ್ ಗೆಟಪ್ ಇದೆ, ತುಂಬಾ ಡಿಫ್ರೆಂಟ್ ಗೆಟಪ್. ಅಷ್ಟರಲ್ಲಿ ನಂಗೆ ಇವರು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಸೀನಲ್ಲಿ, ಸಿನಿಮಾದಲ್ಲಿ. ಸೊ ಆಯ್ತಾ?
ಎಷ್ಟು ದಿವಸ ಶೂಟ್ ಮಾಡಿದ್ರಿ ನೀವು?
ಶೇಡ್ಸ್ ಏನೈತೆ ಅಂತ?
ಹೌದು ಸರ್, ತುಂಬಾ ಶೇಡ್ಸ್ ಇದೆ ಸಿನಿಮಾದಲ್ಲಿ.
ಟೀಸರ್ ನೋಡಿದಾಗ.
ಹೌದು ಹೌದು, ಅದೇನೆ ಸಿನಿಮಾದ ಒಂದು ಇದು ಇದ್ರಲ್ಲೇ ಸ್ಟಾರ್ಟ್ ಆಗೋದು. ಸೊ ತುಂಬಾ ಒಂದು ತೂಕ ಇರುವಂತ ಪಾತ್ರ ಇದು, ತುಂಬಾ ತೂಕ ಇರುವಂತ ಪಾತ್ರ.
ನೀವು ಎಷ್ಟು ದಿವಸ ಶೂಟಿಂಗ್ ಮಾಡಿದ್ರಿ ನೀವು?
ಸರ್, ಸಾಂಗ್ ಒಂದ್ ಮೂರ್ ದಿನ, ಸೀನ್ ಒಂದು ತ್ರೀ ಡೇಸ್ ಫೋರ್ ಡೇಸ್ ಮಾಡಿರ್ಬೇಕು ನನ್ ನನ್ ಸೀನು. ಸೊ ಇಡೀ ಸಿನಿಮಾದ ನಂಗೆ ಗೊತ್ತಿಲ್ಲ. ಹ್ಮ್.
ಎಷ್ಟು ಜನ ಶೂಟಿಂಗ್?
ಅದೇ ಸಾಂಗ್ ತ್ರೀ ಡೇಸ್ ಶೂಟ್ ಆಯ್ತು, ಸೀನ್ ಒಂದ್ ತ್ರೀ ಫೋರ್ ಡೇಸ್ ಆಯ್ತು.
ಸಾಂಗ್ ನೋಡಿದಾರ ನೀವು?
ನಾನು ನೋಡಿಲ್ಲ, ಬಟ್ ಅದ್ ಸಿನಿಮಾದಲ್ಲಿ ನೀನು ಚೆನ್ನಾಗಿದೆ ಸರ್, thank you.
ರೊಮ್ಯಾಂಟಿಕ್.
ಎಲ್ಲರೂ ನಮಗೇನ್ ಗೊತ್ತಾ ಸರ್, ನೀವು ಇಷ್ಟಪಟ್ಟು ಆ, ಜನಗಳಿಗೆ ತಲುಪಿಸುವಂತ ಕಾರ್ಯಕ್ರಮ ನೀವು ಮಾಡ್ತೀರಾ. ಸೊ ನಿಮ್ಮೆಲ್ಲರಿಗೂ thank you so much. ಇವಾಗ ನಾವ್ ಏನೇ ಮಾಡಿದ್ರು ನಿಮ್ ಮೂಲಕನೇ ನಾವು ಆ, ಇವಾಗ ಜನಗಳಿಗೆ ತಲುಪಿಸುವಂತ ಕಾರ್ಯ ಮಾಡ್ತೀವಿ. ಸೊ ನಿಮ್ಗೆಲ್ಲರಿಗೂ thank you, thank you so much.
ನಿರ್ದೇಶಕರು ಹೆಂಗ್ರೆ ನಾಯಕಿದು ಚಿಕ್ಕ ಪಾತ್ರನ ಸಿನಿಮಾದಲ್ಲಿ, ಬೇರೆ ಇನ್ಯಾರು ಆ ಜಾಗಕ್ಕೆ ಬರ್ತಾರ?
ಸರ್, ಚಿಕ್ಕ ಪಾತ್ರ ಅನ್ನೋದಕ್ಕಿಂತ ಅವಳೇ ನಾಯಕಿ ಆದ್ರೂನು ಅವಳು ಇಷ್ಟಿರುತ್ತೆ ಅಂತ ಹೇಳಿದ್ದು ನಾನು. ಅಂದ್ರೆ.
ಅವ್ರು ಅವ್ರು ಹೇಳಿ, ಅವ್ರೇನು what is the.
Sir, ಈಗ ಕಂಪ್ಲೀಟ್ ಒಂದು ಅಂದರೆ ಎಲ್ಲ ಅವ್ರವ್ರ ಕ್ಯಾರೆಕ್ಟರ್ ಪ್ಲೇ ಆಗುತ್ತೆ. ಅದರಲ್ಲಿ ಭಾಳ ಮುಖ್ಯವಾದ್ದು ಇದು, ಯಾಕೆ ಇವ್ರ ಜರ್ನಿ ಬಂತ ಹೇಳ್ತೀನಿ ನಾನು. ಮೊದಲನೇದಾಗಿ ನಾನು ಅಪೂರ್ವ ಅವ್ರಿಗೆ ಭಾಳ thanks ಹೇಳ್ತೀನಿ. ಯಾಕೆಂದರೆ ಅವ್ರಿಗೆ ಒಂದು ಕಾಲ್ ಶೀಟ್ ಅಂತ ಕರೆದ್ರೆ, ಒಂದು ಡೇ ಅಂತ ಕರೆದ್ರೆ, ಬೆಳಿಗ್ಗೆ ಏಳು ಗಂಟೆಗೆ ಕರೆದ್ರು ನೆಕ್ಸ್ಟ್ ಡೇ ಮಾರ್ನಿಂಗ್ ಫೈವ್ ತರ್ಟಿವರೆಗೂ ಶೂಟ್ ಮಾಡಿಸ್ತೀನಿ. ಅವ್ರಿಗೆ ಒಂದು ಸ್ವಲ್ಪನೂ ಎನರ್ಜಿ ಡ್ರಾಪ್ ಆಗದಂಗೆ ಅಷ್ಟೇ ನಗುಮುಖದಲ್ಲಿ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಯಾಕಂದ್ರೆ ಆ ಥರ ಎನರ್ಜಿ ನನಗೆ ಭಾಳ ತುಂಬಿದ್ರು ಅವರು. ಯಾಕಂದ್ರೆ ನನಗೆ ಸ್ವಲ್ಪ ಇರ್ಸು ಮುರ್ಸು ಅನಿಸ್ತಾ ಇತ್ತು. ಯಾಕಂದ್ರೆ ಬರೀ ಒಂದು ಡೇ ಕಾಲ್ ಶೀಟ್ ಅಂತ ಕರೆದಿದ್ದೀನಿ, ಮತ್ತೆ ಹೇಗೆ ನೈಟ್ ಒಂದು ಒಂಬತ್ತು ಗಂಟೆ ಒಳಗೆ ಮುಗಿಸ್ಬಿಡ್ತೀನಿ ಅಂತ ಹೇಳಿ ಅದು ನೆಕ್ಸ್ಟ್ ಡೇ ಮಾರ್ನಿಂಗ್ವರೆಗೂ ಆಗ್ತಾ ಇತ್ತು. ಅವರು ಒಂದು ಸ್ವಲ್ಪನೂ ಬೇಜಾರು ಮಾಡ್ಕೊಳ್ಳದೆ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ಅದಕ್ಕೆ ನಾನು ಅವತ್ತು ಅಲ್ಲೂ thanks ಹೇಳಿದೆ, ಬಟ್ ಇಲ್ಲೂ ಹೇಳ್ತೇನೆ. ಯಾಕಂದ್ರೆ ಅವ್ರ ಹತ್ರ ನನಗೆ ಆ, ಅಂದ್ರೆ ಆ, ಸ್ವಲ್ಪ ಅವ್ರ ಅವ್ರಿಗೆ ಜಗಳ ಅಂತ ಹೇಳ್ತಾರೆ, ಬಟ್ ನಾನು ಯಾವತ್ತೂ ನಾನು ಜಗಳ ಅಂತ ಅನ್ಕೊಂಡೇ ಇಲ್ಲ. ನನ್ನ ಮಾತು ಕಮ್ಮಿ ಫಸ್ಟ್ ಆಫ್ ಆಲ್ ಬೇರೆ ಇದರಲ್ಲಿ ಅಂದ್ರೆ ಆ, ಹಂಗಾಗಿ ಇವ್ರು ಬಹಳ ಚೆನ್ನಾಗಿ ಸಪೋರ್ಟ್ ಆಯ್ತು ಇವ್ರ ಕಡೆಯಿಂದ. ಆಮೇಲೆ ಇವ್ರು ಅಪೂರ್ವ ಕ್ಯಾರೆಕ್ಟರ್ ಅಂದ್ರೆ ಈಗ ನನಗೆ ಯಾಕೆಂದ್ರೆ ಇದೇ ತರ ತುಂಬಾ ಬ್ಯೂಟಿಯಾಗಿರುವಂಥವ್ರು ಬೇಕಿತ್ತು. ನಾನು ತುಂಬಾ ಜನ ಅಪ್ರೋಚ್ ಮಾಡಿದೆ, ಬಟ್ ಅಂದ್ರೆ ಎಲ್ಲಾದ್ರೂ ಓಕೆ ಆಗ್ತಾ ಇದ್ರು, ನನ್ನ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿರ್ಲಿಲ್ಲ. ನನಗೆ ಆ ಪಾತ್ರಕ್ಕೆ ಅಪೂರ್ವನ ನೋಡ್ಕೊಂಡು ಅವ್ರ ಜೊತೆ ಎರಡು ಮೀಟಿಂಗ್ ಆದ್ಮೇಲೆ ಎಸ್ ಇವರೇ ಬೇಕು ಅಂತ ನಾನು ಫಿಕ್ಸ್. ಯಾಕೆಂದ್ರೆ ಅವರು ಅವ್ರು ಹೇಳ್ದಂಗೆ ನಮ್ಮ ಹೊಸ ಟೀಮ್ ಸ್ವಲ್ಪ ಅವರು ಫಸ್ಟ್ ಮೀಟಿಂಗ್ ಅಲ್ಲಿ ಓಕೆ ಮಾಡಲಿಲ್ಲ, ಹೊಸ ಟೀಮ್ ಇವರು ಹೆಂಗೋ ಏನು ಎತ್ತ ಅಂತ. ಸೊ ನಾ ಈ ಡೀಟೇಲಿಂಗ್ ಆಗಿ ಹೇಳಕ್ಕೆ ಅಥವಾ ನಾವು ಕ್ಯಾರೆಕ್ಟರೈಸೇಷನ್ ಹೇಳಕ್ ಶುರು ಮಾಡಿದ್ಮೇಲೆ ಅಥವಾ ಒಂದಷ್ಟು ಪ್ರೆಸೆಂಟೇಷನ್ ತೋರಿಸಿದ್ಮೇಲೆ ಅವರು ನನ್ನನ್ನ ಒಪ್ಕೊಳ್ಳೋಕೆ ಶುರು ಮಾಡಿದ್ರು. ಅದು ಅವ್ರು ಫಿಫ್ಟಿ ಫಿಫ್ಟಿನಲ್ಲೇ ಒಪ್ಕೊಂಡ್ರು ಅಂತ ಅನ್ಕೋತೀನಿ. ಯಾಕಂದ್ರೆ ಈಗ ಈಗ ಹೇಳ್ದಾಗಲೇ ಗೊತ್ತಾಗ್ತಿರೋದು. ಬಟ್ ಅವ್ರು ಏನು ಯಾವ್ದು ರಶಸ್ ನೋಡಿರ್ಲಿಲ್ಲ. ಬಟ್ ಅವರು ಈಗ ಅವರು ಸಾಂಗ್ ನೋಡಿದ್ರೆ ನನಗೂ ಖುಷಿ ಆಗ್ತಾ ಇತ್ತು.